ನಮಸ್ಕಾರ, ಇದು Kengeri Vahini. ಹೇಗಿದ್ದೀರೆಲ್ಲರೂ ಸ್ನೇಹಿತರೆ? ರಾಜ್ಯದಲ್ಲಿ ಬಸ್ ದರದ ಏರಿಕೆಯ ನಂತರ ಕಾದಿರೋದು ಅದೇ metro ದರದ ಏರಿಕೆಯ ಶಾಕ್. IT hub ಬೆಂಗಳೂರಿನಲ್ಲಿ ಜಾಬ್ ಮಾಡುವ ಸಲುವಾಗಿ ದೇಶದ ಮೂಲೆ ಮೂಲೆಯಿಂದ ಸಾಕಷ್ಟು ಜನ ಬರುತ್ತಾರೆ. ಇಂಥವರಿಗೆ BMRCL ಕೊಟ್ಟಿರುವ ಶಾಕ್ ಅಂದರೆ ಅದೇ ಟಿಕೆಟ್ ದರದ ಏರಿಕೆ. ಫೆಬ್ರವರಿ 9ರಿಂದ ಜಾರಿಗೆ ಆಗಿದೆ. ಎಷ್ಟು ಕಿಲೋಮೀಟರ್ಗೆ ಎಷ್ಟು ದರ ಅಂತ ಒಂದಿಷ್ಟು ಉದಾಹರಣೆ ನೀಡುತ್ತೇನೆ. 2 ಕಿಲೋಮೀಟರ್ವರೆಗೆ ಹಳೆ ದರ 10 ರೂಪಾಯಿ ಇತ್ತು. ಈಗ ಪರಿಷ್ಕೃತ ದರ 10 ರೂಪಾಯಿನೇ ಇದೆ. ಅದೇ 2ರಿಂದ 4 ಕಿಲೋಮೀಟರ್ ನೋಡಿದರೆ ಹಳೆ ದರ 15 ರೂಪಾಯಿ ಇತ್ತು, ಹೊಸ ದರ 20 ರೂಪಾಯಿ ಆಗಿದೆ. ಅದೇ 10ರಿಂದ 15 ಕಿಲೋಮೀಟರ್ಗೆ ಹಳೆ ದರ 40 ರೂಪಾಯಿ ಇದ್ದರೆ ಹೊಸ ದರ 60 ರೂಪಾಯಿ ಆಗಿದೆ. ಅದೇ ಶಾಕ್ನ ನಾವು ನೋಡ್ತಾ ಹೋದರೆ 25ರಿಂದ 30 ಕಿಲೋಮೀಟರ್ವರೆಗೆ ಹಳೆ ದರ 60 ರೂಪಾಯಿ ಆಗಿದ್ದು ಈಗ 90 ರೂಪಾಯಿಗೆ ಏರಿಕೆಯಾಗಿದೆ. 47%ರಷ್ಟು ದರ ಏರಿಕೆಯಾಗಿದ್ದು, ದರ ಏರಿಕೆಯ ಬಗ್ಗೆ ಪರ ವಿರೋಧ ಚರ್ಚೆಗಳು ಸಾಕಷ್ಟು ನಡೀತಿದೆ. ಇದೇ ವೇಳೆ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು metro ಪ್ರಯಾಣ ದರ ಹೆಚ್ಚಳ ವಿಚಾರದಲ್ಲಿ ಸರ್ಕಾರದ ಹಸ್ತಕ್ಷೇಪ ಇಲ್ಲ, BMRCL ಇದರ ನಿರ್ಧಾರ ತೆಗೆದುಕೊಳ್ಳುತ್ತದೆ. ಅಷ್ಟೇ ಅಲ್ಲ, ಇದಕ್ಕಾಗಿ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ಸಮಿತಿ ಕೂಡ ರಚನೆಯಾಗಿದೆ ಎಂದು ನಿನ್ನೆಯಷ್ಟೇ DK Shivakumar ರವರು ಹೇಳಿಕೆ ನೀಡಿದ್ದಾರೆ. ಸರಾಸರಿ 47%ರಷ್ಟು ಟಿಕೆಟಿನ ದರ ಹೆಚ್ಚಳವಾಗಿದೆ. 5%ರಷ್ಟು ಡಿಸ್ಕೌಂಟ್ ಸ್ಮಾರ್ಟ್ ಕಾರ್ಡ್ ಇರುವವರಿಗೆ, ನಾನ್ ಪೀಕ್ ಅವರ್ನಲ್ಲಿ ಜನ ಕಡಿಮೆ ಇರುವ ಕಾರಣದಿಂದ 10%ರಷ್ಟು ಡಿಸ್ಕೌಂಟ್, ಸಂಡೇ ಹಾಗೂ ರಾಷ್ಟ್ರೀಯ ಹಬ್ಬಗಳ ಸಮಯದಲ್ಲಿ 10% ಡಿಸ್ಕೌಂಟ್ ಮತ್ತು ಮಿನಿಮಮ್ ಬ್ಯಾಲೆನ್ಸ್ 50 ರೂಪಾಯಿ ಇದ್ದಿದ್ದು ಈಗ 90ಕ್ಕೆ ಹೆಚ್ಚಿಸಲಾಗಿದೆ. BMRCL ಬರೀ ರಾಜ್ಯ ಸರ್ಕಾರ ಕಂಟ್ರೋಲ್ ಮಾಡುವ ಸಂಸ್ಥೆಯಲ್ಲ. BMRCL ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜಂಟಿ ಉದ್ಯಮ. ರಾಜ್ಯ ಸರ್ಕಾರದಿಂದ ಹೆಚ್ಚು ಕಂಟ್ರೋಲ್ ಮಾಡುವ ಪವರ್ ಕೇಂದ್ರಕ್ಕೆ ಇದ್ದೇ ಇರುತ್ತೆ. 2011ರಿಂದ 17ರವರೆಗೆ metro ದರ ಹೆಚ್ಚಿಗೆ ಮಾಡಲಿಲ್ಲ. ಅದೇ BMRCL 15%ರಷ್ಟು ಹೆಚ್ಚು ಮಾಡುವ ಒಂದು ನಿರ್ಧಾರಕ್ಕೆ 2017ರಲ್ಲಿ ಬರುತ್ತೆ. ಆದರೆ BMRCL ಇಷ್ಟು ವರ್ಷದಿಂದ ಟಿಕೆಟ್ ರೈಸ್ ಮಾಡದೇ ಇರುವುದರ ಕುರಿತು ಒಂದು ಪತ್ರ ಬರೆಯುತ್ತದೆ, ಟಿಕೆಟ್ ಏರಿಕೆಯ ಬಗ್ಗೆ ಅನುಮತಿ ನೀಡುವುದಕ್ಕಾಗಿ. ಆಗ ಕೇಂದ್ರ ಸರ್ಕಾರ 3 ಜನ ಸದಸ್ಯರ ಒಳಗೊಂಡ ಒಂದು ಸಮಿತಿಯನ್ನು ರಚನೆ ಮಾಡುತ್ತೆ. ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಾದ R Tharani ನೇತೃತ್ವದಲ್ಲಿ ಸಮಿತಿ ಮತ್ತು ಇನ್ನಿಬ್ಬರು ಈ ಸಮಿತಿಯಲ್ಲಿದ್ದರು. ಇವರು ನಾಗರಿಕರ ಸಲಹೆ ಪಡೆದುಕೊಳ್ಳುತ್ತಾರೆ. ದರ ಹೆಚ್ಚು ಮಾಡುವ ಒಂದಿಷ್ಟು ಸಲಹೆಗಳು ಬಂದಿರುತ್ತದೆ.
ಆದರೆ ಆ ಸಮಿತಿಯವರ ಸಲಹೆ ಸೈಡ್ನಲ್ಲಿ ಇಟ್ಟು BMRCLಗೆ ವರದಿ ಕೊಡುತ್ತಾರೆ. ಆ ವರದಿಯ ಆಧಾರದ ಮೇಲೆಗೆ ಕೇಂದ್ರ ಸರ್ಕಾರ ಸಚಿವಾಲಯದ ಕಾರ್ಯದರ್ಶಿ ಅವರ ನೇತೃತ್ವದಲ್ಲಿ ಜಾನ್ 17ರಂದು ಸಭೆ ನಡೆಯುತ್ತದೆ. ಸಭೆಯಲ್ಲಿ BMRCL ಅಧಿಕಾರಿಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ರೆಪ್ರೆಸೆಂಟೇಟಿವ್ಸ್, ರೆಪ್ರೆಸೆಂಟ್ ಮಾಡುವವರು ಎಲ್ಲರೂ ಕೂಡ ಈ ಸಭೆಯಲ್ಲಿ ಉಪಸ್ಥಿತರಿರುತ್ತಾರೆ ಹಾಗೂ ಬೆಲೆ ಏರಿಕೆಯ ಕುರಿತು ಒಪ್ಪಂದವನ್ನು ಕೂಡ ನೀಡುತ್ತಾರೆ. ಟೋಟಲಿ ಹೇಳುವುದಾದರೆ ಕೇಂದ್ರ, ರಾಜ್ಯ ಮತ್ತು BMRCL ರವರ ನಿರ್ಧಾರದಿಂದನೇ ಟಿಕೆಟ್ ದರ ಏರಿಕೆಯಾಗಿದೆ. ಯಾವುದೇ ಒಂದು ಸರ್ಕಾರದ ನಿರ್ಧಾರವಲ್ಲ. 47%ರಷ್ಟು ಟಿಕೆಟ್ ಹೆಚ್ಚಿಗೆ ಮಾಡಿರುವುದು ಜನ ಡೈಲಿ ಓಡಾಡುವವರಿಗೆ ಒಂದು ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಏಕೆಂತ ಹೇಳಿದ್ರೆ 10 ರೂಪಾಯಿ ಅಲ್ಲ, 20 ರೂಪಾಯಿ ಅಲ್ಲ, 10 ರೂಪಾಯಿ 20 ರೂಪಾಯಿ ಅಂತ ಜನಸಾಮಾನ್ಯರು ಹೇಗಾದರೂ ಒಂದು ಅಡ್ಜಸ್ಟ್ ಮಾಡ್ತಾರೆ. ಆದರೆ 60 ರೂಪಾಯಿನಲ್ಲಿ ಓಡಾಡ್ತಿರುವವರು 90 ರೂಪಾಯಿಗೆ ಏರಿಕೆ ಆದಾಗ ಜನಸಾಮಾನ್ಯರಿಗೆ ಕಷ್ಟ ಆಗುತ್ತದೆ. ನಿಮ್ಮ ಅನಿಸಿಕೆಯನ್ನು ಈ ಕುರಿತು ಕಮೆಂಟ್ ಮಾಡಿ ಮತ್ತು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅನಿಸಿಕೆ ಕಮೆಂಟ್ ಮಾಡಿ ಮತ್ತು ಸ್ವಾತಂತ್ರ್ಯ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದ.